ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಬ್ರಹ್ಮಾಂಡ ಭ್ರಷ್ಟಾಚಾರ, ರಾಜ್ಯ ರಾಜಕೀಯ ನಾಯಕರೇ ಭಾಗಿ. ಮುಡಾ ಅಕ್ರಮದ ಮಾಹಿತಿಯನ್ನು ಮಾಧ್ಯಮಕ್ಕೆ ಬಿಚ್ಚಿಟ್ಟ ವಿಧಾನ ಪರಿಷತ್ ಸದಸ್ಯ ಎಚ್ ವಿಶ್ವನಾಥ್. ಭೂ ಪರಿವರ್ತನೆ ಮಾಡದೆ ಶೇಕಡ ತೊಂಬತ್ತೈದರಷ್ಟು ನಿವೇಶನ ಮಾರಾಟ, ಎರಡು ವರ್ಷದ ನಿವೇಶನ ನೋಂದಣಿ ರದ್ದು. ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ, ರಾಕೇಶ್ ಪಾಪಣ್ಣ ಸೇರಿದಂತೆ ರಾಜಕೀಯ ನಾಯಕರೇ ಭ್ರಷ್ಟಾಚಾರದಲ್ಲಿ ಭಾಗಿ ಎಂದು ಆರೋಪ. ಮುಡಾ ಆಯುಕ್ತ ದಿನೇಶ್ ಸೇರಿದಂತೆ ಪ್ರಮುಖ ಅಧಿಕಾರಿಗಳ ವರ್ಗಾವಣೆ, ಅಕ್ರಮಕ್ಕೆ ಬ್ರೇಕ್ ಹಾಕುತ್ತಾ ಸರ್ಕಾರ. ಒಂದೇ ನಿವೇಶನ ಎರಡು ಬಾರಿ ಮಾರಾಟ, ಇನ್ಮುಂದೆ ಅಕ್ರಮ ಬಡಾವಣೆ ಮಾಡುವಂತಿಲ್ಲ ಎಂದ ಸಚಿವ ಕೃಷ್ಣ ಬೈರೇಗೌಡ. ಐಎಎಸ್ ಅಧಿಕಾರಿಗಳಿಂದ ತನಿಖೆಗೆ ಸೂಚನೆ, ಮೈಸೂರಿನ ರಾಜಕೀಯ ನಾಯಕರಿಗೆ ತಲೆನೋವಾದ ತನಿಖೆಯ ನಿರ್ಧಾರ. ಅರಮನೆಗಳ ನಗರಿ ಮೈಸೂರಿನಲ್ಲಿ ಭ್ರಷ್ಟಾಚಾರ, ಅಕ್ರಮ, ಅನಧಿಕೃತಗಳ ವಿವಾದ ಇದೀಗ ಭಾರೀ ಸದ್ದು ಮಾಡ್ತಿವೆ. ಸದಾ ಒಂದಿಲ್ಲೊಂದು ಸುದ್ದಿಯಲ್ಲಿರುತ್ತಿದ್ದ ಮೈಸೂರು ನಗರಾಭಿವೃದ್ಧಿ ಸಂಸ್ಥೆ ಅರ್ಥಾತ್ ಮುಡಾದಲ್ಲಿ ಭಾರೀ ಭ್ರಷ್ಟಾಚಾರವೇ ನಡೆದು ಹೋಗಿತ್ತು. ಇದೀಗ ಆ ಎಲ್ಲ ಅಕ್ರಮಗಳು ಬೆಳಕಿಗೆ ಬರ್ತಿವೆ. ಇದೇ ಕಾರಣಕ್ಕೆ ಮುಡಾ ಇದೀಗ ರಾಜ್ಯದ ಗಮನ ಸೆಳೆದಿದೆ. ಮೈಸೂರಿನ ಮುಡಾದಲ್ಲಿ ಶೇಕಡ ಫಿಫ್ಟಿ ಫಿಫ್ಟಿ ಅನುಪಾತದ ನಿವೇಶನ ಹಂಚಿಕೆಯಲ್ಲಿ ಭಾರೀ ಭ್ರಷ್ಟಾಚಾರ ನಡೆದಿತ್ತು. ಈ ಅಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪುತ್ರ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಮತ್ತವರ ಗ್ಯಾಂಗ್ ನೇರವಾಗಿ ಭಾಗಿಯಾಗಿದೆ. ಇದಲ್ಲದೆ ಹಾಲಿ ಅಧ್ಯಕ್ಷ ಮರಿಗೌಡ, ಆಯುಕ್ತರಾದ ದಿನೇಶ್, ಎಚ್ ಪಿ ರಾಜೀವ್, ರಾಕೇಶ್ ಪಾಪಣ್ಣ, ಎಂಎಲ್ಸಿ ಮಂಜೇಗೌಡ, ಶಾಸಕ ಹರೀಶ್ ಗೌಡರಂತ ದೊಡ್ಡ ದೊಡ್ಡ ನಾಯಕರೇ ಮುಡಾ ನಿವೇಶನಗಳನ್ನು ನಿಯಮ ಬಾಹಿರವಾಗಿ ತಮಗಿಷ್ಟ ಬಂದಂತೆ ಹಂಚಿಕೆ ಮಾಡುವ ಮೂಲಕ ಪ್ರಾಧಿಕಾರವನ್ನು ಅಳಿವಿನ ಸ್ಥಿತಿಗೆ ತಂದಿದ್ದಾರೆ. ನಾಲ್ವಡಿಯವರು ಸ್ಥಾಪಿಸಿದ್ದ ಸಂಸ್ಥೆ ಇಂತಹ ರಾಜಕಾರಣಿಗಳಿಂದ ಕುಲಗೆಟ್ಟಿದೆ ಎಂದು ಮಾಧ್ಯಮಗಳಿಗೆ ಎಂಎಲ್ಸಿ ಎಚ್ ವಿಶ್ವನಾಥ್ ತಿಳಿಸಿದ್ದರು.
ನಲ್ಲಿ ನೋಡ್ರಿ, ಸರ್ವೆ ನಂಬರ್ ನಾನ್ನೂರ ಅರವತ್ನಾಲ್ಕು. ಹ್ಞೂ
ನಾನ್ನೂರ ಅರವತ್ತ್ನಾಲ್ಕು.
ಮೂರು ಎಕರೆ ಹದಿನಾರು ಗುಂಟೆ, ಮೂರು ಎಕರೆ ಹದಿನಾರು ಗುಂಟೆ.
ಎಷ್ಟು ಸರ್? ಹ್ಞೂ.
ಹ್ಞೂ ಈ ಮೂರು ಎಕರೆ ಹದಿನಾರು ಗುಂಟೆ ಮಲ್ಲಣ್ಣ ಅಂತ ಸಿದ್ದರಾಮಯ್ಯನವ್ರ ಹೆಂಡತಿ ಪಾರ್ವತಮ್ಮನ ತಮ್ಮ ಅಥವಾ ಅವ್ರ ನೆಂಟರು,
ಸ್ವಂತ ತಮ್ಮ.
ಹಾಂ, ಅವ್ರ ಅವ್ರ ಸೋದರ ಸಂಬಂಧನ ಎಂಥದ್ದು ಮಲ್ಲಣ್ಣ.
ಇನ್ನು ಈ ವಿಚಾರದಲ್ಲಿ ಅಧಿಕಾರದಲ್ಲಿರುವ ಕಾಂಗ್ರೆಸ್ ಪಕ್ಷದ ನಾಯಕರು ಸೇರಿದಂತೆ ಸಿಎಂ ಪುತ್ರ ಡಾಕ್ಟರ್ ಯತೀಂದ್ರರವರ ಮೇಲೂ ಆರೋಪಗಳ ಸುರಿಮಳೆಗೈದಿದ್ದಾರೆ ಹಳ್ಳಿ ಹಕ್ಕಿ. ರಾಜ್ಯ ಸರ್ಕಾರದ ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ರನ್ನ ರಿಯಲ್ ಎಸ್ಟೇಟ್ ಗಿರಾಕಿ ಎನ್ನುವುದರ ಜೊತೆಗೆ ಮುಡಾದಲ್ಲಿ ಐದು ಸಾವಿರ ಕೋಟಿ ಹಗರಣ ನಡೆದಿದೆ. ಹಗರಣವನ್ನು ಸಿಬಿಐ ತನಿಖೆಗೆ ವಹಿಸಬೇಕೆಂದು ಆಗ್ರಹಿಸಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳು, ಆರೋಪಗಳನ್ನು ಗಮನಿಸಿದ ಸಚಿವ ಬೈರತಿ ಸುರೇಶ್ ಮೈಸೂರಿನ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ದಿಢೀರ್ ಭೇಟಿ ನೀಡಿ ಮುಡಾ ಆಯುಕ್ತ ದಿನೇಶ್ ಸೇರಿದಂತೆ ಪ್ರಮುಖ ಅಧಿಕಾರಿಗಳನ್ನು ಎತ್ತಂಗಡಿ ಮಾಡಿದ್ದಾರೆ. ಮುಂದುವರೆದು ಈ ಪ್ರಕರಣವನ್ನು ಐಎಎಸ್ ಅಧಿಕಾರಿಗಳ ತಂಡಕ್ಕೆ ವಹಿಸಲಿದ್ದು, ತಿಂಗಳಲ್ಲಿ ಅಂತಿಮ ವರದಿ ನೀಡುವಂತೆ ಆಗ್ರಹಿಸುತ್ತೇನೆಂದಿದ್ದಾರೆ.
ಯಾರಾದರೂ ತಪ್ಪು ಮಾಡಿದರೆ ಅವನು ಎಂಥವನಾಗಿದ್ರೂ ಅವನ್ನ ರಕ್ಷಣೆ ಮಾಡುವಂಥ ಪ್ರಶ್ನೆ ಇಲ್ಲ.
ಸರ್, ಈ ಮಾತಿನ ಕಮಿಟ್ ಆಗಿರ್ತೀರಾ ಸರ್? ತುಂಬಾ ಪ್ರೆಸ್ ಮೀಟ್ಗಳಾಗಿದೆ, ನಲವತ್ತು ವರ್ಷದಲ್ಲಿ ಸಾಕಷ್ಟು ಪತ್ರಿಕಾಗೋಷ್ಠಿಗಳು ನೋಡಿದ್ವಿ. ಏನಕ್ಕೆ ಸರ್ ಬೈರತಿ ಸರ್? ಇಲ್ಲಿ ಎಲ್ಲಾ ಪಕ್ಷದವರು ಕೂಡ ಮೂಡಾದಲ್ಲಿ ಸದಸ್ಯರಾಗಿರ್ತಾರೆ ಸರ್.
ನೋಡಿ, ಇವಾಗ ಇಷ್ಟು ವರ್ಷ ನೀವು ಸುಮ್ಮನೆ ಇದ್ಬಿಟ್ಟು ಇವಾಗೆಲ್ಲ ನೀವು ಇಷ್ಟು ವರ್ಷ ಮುಂಚೆನೇ ನೀವು ಇಷ್ಟೊಂದು ಬಲಯುತವಾಗಿ ಮಾಧ್ಯಮ ನೀವು ಎಷ್ಟು ಪವರ್ಫುಲ್, ನೀವು ಮುಂಚೆನೇ ಮಾಡಿದರೆ ಇಷ್ಟು ಅನ್ಯಾಯಗಳೇ ನಡೀತಾ ಇರಲಿಲ್ಲ.
ಸರ್, ಒಂದ್ ನಿಮಿಷ ತಗೊಳ್ಳಿ ಸರ್ ಕ್ವಶನ್. ಸರಿ ಸರ್, ಸರ್ ಸರ್
ಸರ್, ಇದು ರೈತರ ರೈತರನ್ನು ಮುಂದೆಗಡೆ ಇಟ್ಕೊಂಡು ಬಹಳ ಹುಷಾರಾಗಿ ಮಾಡಿದ್ದಾರೆ ಈ ಕೆಲಸಗಳನ್ನ.
Most powerful. Correct.
ಮಾಫಿಯಾ ಸರ್ ಇದು.
ಹಂಗಾಗಿ ಇದನ್ನ ಯಾವ ತರ ತನಿಖೆ ಮಾಡ್ತೀರಾ ಅಂತ.
Yes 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 ಇಲ್ಲ, ಈಗ ಕರೆಕ್ಟಾಗಿ ಸಮಯ ಇದೆ. ನೀವು ಒಳ್ಳೆ ಕೆಲಸ ಮಾಡಿದ್ದೀರಿ. ಮಾನ್ಯ ಮುಖ್ಯಮಂತ್ರಿಗಳು ಸಹ ಇದ್ರ ಬಗ್ಗೆ ಕೂಲಂಕುಷವಾಗಿ ಅವರೇನೇ ನನಗೆ ಫೋನ್ ಮಾಡಿದ್ದು, ಇಮ್ಮಿಡಿಯೇಟಾಗಿ ನೀನು ಹೋಗ್ಬೇಕು, ಅಲ್ಲಿ ಎಂಕ್ವೈರಿ ಸ್ಟಾರ್ಟ್ ಮಾಡಬೇಕು, ನೀನೇ ಖುದ್ದಾಗಿ ಹೋಗಬೇಕು, ನಿಮ್ಮ ಸೆಕ್ರೆಟ್ರಿ ಕರ್ಕೊಂಡು ಹೋಗ್ಬೇಕು, ಕಮಿಷನರ್ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ನನಗೆ ಕೈ ಇದಾಗಿದೆ. ಆದ್ರೂ ಇಲ್ಲಿ ತೆಗೆದಿದ್ದೀನಿ, ಆಮೇಲೆ ಹಾಕತ್ತೀನಿ. ಆದರೂ ನೀನು ಹೋಗ್ಬೇಕು ಅಂತ ಹೇಳಿದ್ದಕ್ಕೇ ನಾನು ಈ ನಿಮ್ಮ ಮುಂದ್ಗಡೆ ಬಂದಿರೋದು. ಇದನ್ನು ಕಾಂಪ್ರಮೈಸ್ ಆಗೋ ಪ್ರಶ್ನೆ ಇಲ್ಲ. ನೀವು ಕೇಳಿದ್ರಿ ಹಲವಾರು ಸರ್ಕಾರಗಳು ಬಂದ್ವು ಹೋದ್ವು, ಯಾರು ಏನೂ ಮಾಡಲಿಲ್ಲ ಅಂತ.
ಯತೀಂದ್ರ ಅವ್ರ ಹಸ್ತಕ್ಷೇಪ ಏನಿಲ್ವಾ ಸರ್?
ನನ್ನ ನಾನು ಆ ಥರ ಮಾಡ ನಾನು
ಯತೀಂದ್ರ ಅವರು ಹಸ್ತಕ್ಷೇಪ ಮಾಡ್ತಿದ್ದಾರೆ ಅಂತ ವಿಶ್ವನಾಥ್ ಅವರು ಆರೋಪ ಮಾಡ್ತಾರೆ.
ವಿಶ್ವನಾಥ್ ಅವ್ರು ಹೇಳಿದಾರೆ ಸರ್, ಯತೀಂದ್ರ ಅವರ ಗ್ಯಾಂಗ್ ವರ್ಕ್ ಮಾಡ್ತಾ ಇದೆ.
ವಿಶ್ವನಾಥ್ ಬಗ್ಗೆ ಹೇಳಿ, ವಿಶ್ವನಾಥ್ ಬಗ್ಗೆ ಹೇಳಿ ಈಗ.
ಈಗ ಒಬ್ಬರು ನೀವು ಯಾರೋ ಹೇಳಿದ್ರಿ, ಆ ವ್ಯಕ್ತಿ ನಿನ್ನೆ ಅವ್ರದ್ದೇ ಇದೆ ಇಲ್ಲಿ ಒಂದು ಎಕರೆ, ಇನ್ನೊಬ್ರು ಯಾರೋ ಹೇಳ್ತಾ ಇದ್ದೀರಿ, ಹೆಸ್ರು ಹೇಳಲ್ಲ ನಾನು, ಯಾರ್ದೋ ಆ ವ್ಯಕ್ತಿನೇ ಸೈಟ್ಗಳು ಓಡಾಡ್ತಾ ಇರಲಿಲ್ಲ ಬಂದು ನನ್ನ ಹತ್ರ.
ಅಲ್ಲ, ವಿಶ್ವನಾಥ್ ಅವರ ನಾನೇ.
ಮುಡಾದಲ್ಲಿ ಭೂ ಪರಿವರ್ತನೆಯಾಗದ ಶೇಕಡಾ ತೊಂಬತ್ತೈದರಷ್ಟು ನಿವೇಶನ ಮಾರಾಟ ಮಾಡಲಾಗಿದ್ದು, ಒಂದೇ ನಿವೇಶನವನ್ನ ಎರಡೆರಡು ಬಾರಿ ಮಾರಿರುವ ಉದಾಹರಣೆಯೂ ಇದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಇನ್ನು ಕಳೆದೆರಡು ವರ್ಷಗಳಿಂದ ಆಗಿರುವ ಮಂಜೂರಾತಿ ಅಮಾನತ್ತಾಗಲಿದ್ದು, ತನಿಖೆ ಮುಗಿಯುವವರೆಗೂ ಯಾವುದೇ ಸಭೆ ಮತ್ತು ನಿರ್ಣಯ ಮಾಡುವಂತಿಲ್ಲ ಎಂಬ ಆದೇಶ ಹೊರಬಿದ್ದಿದೆ. ಕಷ್ಟಪಟ್ಟು ನಿವೇಶನ ಕೊಂಡ ಮುಗ್ಧ ಗ್ರಾಹಕರಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದ್ದು, ನಿವೇಶನಗಳಿಗೆ ಸಾಲ ಕೊಟ್ಟ ಬ್ಯಾಂಕ್ಗಳು ಗ್ರಾಹಕರ ಹಣವನ್ನು ಕಾಪಾಡೋದು ಹೇಗೆ ಎಂಬ ಚಿಂತೆಯಲ್ಲಿವೆ. ಮುಡಾ ಅಂಗಳದಲ್ಲಿ ಹರಿದಾಡ್ತಿರುವ ಲೇಟೆಸ್ಟ್ ಸುದ್ದಿ ಅಂದ್ರೆ ಎಲ್ಲ ಪಕ್ಷದ ರಾಜಕಾರಣಿಗಳು, ಅವರ ಮಕ್ಕಳು, ಅವರ ಹಿಂಬಾಲಕರಿಗೆ ನಿವೇಶನ ಕೊಡಿಸಿ ಹತ್ತಾರು ಪ್ರಾಪರ್ಟಿ ಮಾಡಿದ್ಮೇಲೆ ಈ ಎಲ್ಲ ಆರೋಪಗಳು ಮತ್ತು ಹಗರಣವನ್ನು ಮುಡಾ ಆಯುಕ್ತ ದಿನೇಶ್ ರವರ ತಲೆಗೆ ಕಟ್ಟಿ ತಾವೆಲ್ಲ ಏನು ತಿಳಿಯದ ಮುಗ್ಧರ ಹಾಗೆ ಜಾರಿಕೊಂಡಿದ್ದಾರೆ. ಅಧಿಕಾರದ ರಾಜಕೀಯ ವ್ಯಕ್ತಿಯ ಆಜ್ಞೆಗೆ ಕಟ್ಟು ಬಿದ್ದು ಅವರು ಹೇಳಿದ್ದಕ್ಕೆ ಎಸ್ ಅಂದಿದ್ದ ಮುಡಾ ಕಮಿಷನರ್ಗೆ ವರ್ಗಾವಣೆ, ಎಂಕ್ವೈರಿ ಶಿಕ್ಷೆ.